ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಸರ್ ಈಗ ಆಲ್ರೆಡಿ ನಾನು KAS ಎಕ್ಸಾಮ್ಗೆ ಭಾಳ ಸೀರಿಯಸ್ ಆಗಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ನನ್ನದೇ ಆದ ಟೈಮ್ ಟೇಬಲ್ ಹಾಕ್ಕೊಂಡಿನಿ. ನಾನು ಆಲ್ರೆಡಿ ಭಾಳಷ್ಟು ಟೈಮ್ ಟೇಬಲ್ ಫಾಲೋ ಮಾಡ್ತಾ ಇದ್ದೀನಿ, ಟೆಸ್ಟ್ ಸೀರೀಸ್ ಟೆಸ್ಟನ್ನು ಅಟೆಂಡ್ ಮಾಡ್ತಾ ಇದ್ದೀನಿ ಅಂತ ಅನ್ನೋರಿದ್ದರೆ ಈ ವಿಡಿಯೋ ನಿಮಗಲ್ಲ. ನೀವು ಆಲ್ರೆಡಿ ಜರ್ನಿ ಸ್ಟಾರ್ಟ್ ಮಾಡಿದ್ದೀರಾ, ಯಾವುದೇ ಡಿಸ್ಟರ್ಬ್ ಇಲ್ಲ, ನಮ್ಮದು ಸ್ಮೂತಾಗಿ ಹೋಗ್ತಾ ಇದೆ ಅಂದರೆ ನೀವು ಈ ವಿಡಿಯೋ ನೋಡೋ ಅವಶ್ಯಕತೆ ಇಲ್ಲ. ಹಾಗಾದರೆ ಈ ವಿಡಿಯೋ ಯಾರಿಗೆ ಅಂದರೆ, ಸರ್ ಸ್ವಲ್ಪ ಇಷ್ಟು ದಿನ ನಾನು ಗೊಂದಲದಲ್ಲಿದ್ದೆ, ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆ, ಈಗ ಬರೀಬೇಕಂತ ನನಗೆ ಮನಸ್ಸು ಬಂದಿದೆ, ಈಗಲಿಂದ ನಾನು ಸ್ಟಾರ್ಟ್ ಮಾಡಬೇಕು ಪ್ರಿಪ್ರೇಷನ್ ಇದ್ದರೆ ನಿಮಗೆ ಅಂತ ಹೇಳಿ ಮಾಡ್ಸಂಗಿದೆ ವಿಡಿಯೋ. ಆಮೇಲೆ ಸರ್ ನಾನು ಸ್ಟಾರ್ಟ್ ಮಾಡಿದ್ದೀನಿ ಮುಂಚೆ, ಬಟ್ ಅಷ್ಟಷ್ಟು ಅಂದ್ಕೊಂಡಂಗೆ ಮಾಡಿಲ್ಲ, ನಂದು ಟೈಮ್ ಟೇಬಲ್ ಫಾಲೋ ಮಾಡಿಲ್ಲ ಸರಿಯಾಗಿ ಅಂದ್ಕೊಂಡಿದ್ದೆ, ಬಟ್ ಹಂಗಾಗಿಲ್ಲ. ಈಗ ನಿಮ್ಮ ಹೊಸ ಟೈಮ್ ಟೇಬಲ್ನ ಫಾಲೋ ಮಾಡೋಕ್ಕೆ ರೆಡಿ ಇದ್ದೀನಿ ಅಂದರೆ ನಿಮಗೋಸ್ಕರ ವಿಡಿಯೋ, ಅರ್ಥ ಆಯ್ತಾ? ಸೊ ಯಾರು ಹೊಸಬ್ರು ಇದ್ದರು ಮತ್ತೆ ನಾವು KAS exam ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ, ನಾವು ಯಾವತ್ತೂ ನೋಡೇ ಇಲ್ಲ, ಇನ್ಮೇಲೆ ಸ್ಟಾರ್ಟ್ ಮಾಡ್ತೀವಿ ಸರ್, ನೀವು ಹೇಳಿದ ಮೇಲೆ ಸ್ಟಾರ್ಟ್ ಮಾಡ್ತೀವಿ ಅಂತ ಅನ್ನೋರಿದ್ರೆ ನಿಮಗೋಸ್ಕರ ಈ ವಿಡಿಯೋ ಇರುತ್ತೆ ಅನ್ನೋದು ನಿಮ್ಮ ಫಸ್ಟ್ ನಾನು ನಿಮ್ಮ ಗಮನಕ್ಕೆ ತೊಗೊಂಡು ಬರ್ತೀನಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ KASಗೆ ಸಂಬಂಧಪಟ್ಟಾಗ ಭಾಳಷ್ಟು ನನ್ನ ಚಾನಲಲ್ಲಿ ಡಿಸ್ಕಸ್ ಮಾಡ್ತಿರ್ತೀನಿ. ಮುಂದಿನ ದಿನಗಳಲ್ಲಿ ನಿಮಗೆ ಇನ್ಫಾರ್ಮೇಷನ್ ಬರುತ್ತೆ, ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಬಿಡಿ ಈಗಲೇ. ಮಾಡಿದ್ರಾ? ಓಕೆ, KAS ನೋಡಿ ಜುಲೈ 7ಕ್ಕೆ ಎಕ್ಸಾಮ್ ಫಿಕ್ಸ್ ಮಾಡಿದ್ದಾರೆ. ಆ್ಯಕ್ಚುಲಿ ಏನಾಗಿದೆ, ಡೇಟ್ ಮುಂದಕ್ಕೆ ಹಾಕಿದ್ರು, ಮುಂದೆ ಹಾಕಿದ್ರು, ಜುಲೈ 7ಕ್ಕೆ ಹೋಗಿದೆ. ಭಾಳಷ್ಟು ಓದೋದಕ್ಕೆ ಸಮಯ ಸಿಕ್ತು. ಈಗ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ, ಇಲ್ಲಿಂದ ಸುಮಾರು ಒಂದು 84 ದಿನ ಇದೆ. 84 ಅಂದರೆ ನಾನು 80 ಡೇಸ್ ಟೈಮ್ ಟೇಬಲ್ ಕೊಡ್ತಾ ಇದ್ದೀನಿ, ಒಂದು ಅಪ್ರಾಕ್ಸಿಮೇಟ್ಲಿ 80 ದಿನ. ನೀವು ನಾಳೆ ನಾಡ್ದು ಸ್ಟಾರ್ಟ್ ಮಾಡ್ತೀರಾ ಅಂದರೆ 80 ಡೇಸ್ ಟೈಮ್ ಟೇಬಲನ್ನು ನೀವು ಫಾಲೋ ಮಾಡಬೇಕು. ಹಾಗಾದರೆ ಪೇಪರ್ 1 ನೋಡಿ, ಪೇಪರ್ 1 200 ಮಾರ್ಕ್ಸಿಗಿರುತ್ತೆ. ಸಿಲೆಬಸ್ ಏನಿದೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಭಾರತದ ಸಂವಿಧಾನ ಇದೆ ಪೇಪರ್ 1ಅಲ್ಲಿ, ಭಾರತದ ಅರ್ಥವ್ಯವಸ್ಥೆ ಇದೆ, ಭೂಗೋಳಶಾಸ್ತ್ರ ಇದೆ, ಇತಿಹಾಸ ಇದೆ, ಪ್ರಚಲಿತ ಘಟನೆಗಳಿದೆ. Yes, this is national and international current affairs ಅಂತ ಕರಿತೀವಿ ನಾವು. ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್, ಕ್ಲಿಯರ್ ಇದೆಯಾ? ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಚಲಿತ ಘಟನೆಗಳು ಸುಮಾರು 40 ಕ್ವಶನ್ಸ್ ಅಂತ ಹೇಳಿದ್ದಾರೆ. ಅಷ್ಟು ಬರಲಿಕ್ಕಿಲ್ಲ, ಕಮ್ಮಿ ಬರುತ್ತೆ. ಇದು 60, ಹ್ಯುಮ್ಯಾನಿಟಿ 60, ಇದು 40 ಅಂತ ಇದೆ. ಅಟ್ಲೀಸ್ಟ್ ಒಂದು 20-25 ಕ್ವಶನ್ಸ್ ಅಂದ್ರೆ ಬಂದೇ ಬರ್ತವೆ ಕನಿಷ್ಠ ಮಿನಿಮಮ್. ನೆಕ್ಸ್ಟ್ ಪೇಪರ್ 2 200 ಮಾರ್ಕ್ಸಿಗಿರುತ್ತೆ. ಇಲ್ಲಿ ಪರಿಸರ ಅಧ್ಯಯನ ಇದೆ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇದೆ, ಇದೆಲ್ಲ ಸೇರಿಸಿ ಒಂದು 30 ಕ್ವಶನ್ಸು. ಆಮೇಲೆ ಮಾನಸಿಕ ಸಾಮರ್ಥ್ಯಕ್ಕೆ ಒಂದು 30 ಕ್ವಶನ್ಸು. ಕರ್ನಾಟಕ ಪ್ರಚಲಿತ ಘಟನೆಗಳಂದ್ರೆ ಇಲ್ಲಿ ಆರ್ಥಿಕ ಸಮೀಕ್ಷೆ ಓದಬೇಕು ನೀವು, ಇದು ಬೆಂಕಿ. ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಮತ್ತು ಬಜೆಟ್, ಮುಂಗಡ ಪತ್ರ, ಬಜೆಟನ್ನು ಕವರ್ ಮಾಡಬೇಕು. ಸುಮಾರು 40 ಕ್ವಶನ್ಸ್, 40 ಬಂದಿಲ್ಲ ಅಂದರೆ ಕನಿಷ್ಠ 25 ಕ್ವಶನ್ಸ್ ಅಂದ್ರೆ ಬಂದೇ ಬರ್ತವೆ, 25 ಅಬೋವ್ ಕ್ವಶನ್ಸ್ ಬರ್ತವೆ. ಕರ್ನಾಟಕದ ಒಂದಿಷ್ಟು ಪ್ರಚಲಿತ ಘಟನೆಗಳು, ಅದರಲ್ಲಿ ವಿಶೇಷವಾಗಿ ಆರ್ಥಿಕ ಸಮೀಕ್ಷೆ ಮತ್ತು ಬಜೆಟನ್ನು ಜಾಸ್ತಿ ಫೋಕಸ್ ಮಾಡ್ತಾರೆ, ಗೊತ್ತಿರಲಿ. ಹಾಗಾದರೆ ಇದನ್ನೆಲ್ಲ ಕವರ್ ಮಾಡೋದು ಹೇಗೆ, 80 ದಿನಗಳಲ್ಲಿ ಇದನ್ನು ಕವರ್ ಮಾಡೋದು ಹೇಗೆ ಅನ್ನೋದೇ ಈಗ ವಿಡಿಯೋದ ಮಹತ್ವ. ಈಗ ಸಿಲೆಬಸ್ ತಮಗೆ ಗೊತ್ತಾಯ್ತು ಅನ್ಕೋತೀನಿ, ಸಿಲೆಬಸ್ ಎಲ್ಲ ಪೂರ್ತಿ ತೋರಿಸ್ದೆ. ಈಗ ಫಸ್ಟ್ ನೋಡಿ 80 ಡೇಸ್ ಇದೆ. ಸೊ 80 ಡೇಸ್ ಇದ್ದಾಗ ನೀವು ಒಂದೊಂದಕ್ಕೆ 7 ಡೇಸ್ ಹಾಕೋಬೋದಾ?
ಭಾಳ ಜನ ಏನು ಮಾಡ್ತಾರೆ, ದಿನ 2-2 ಗಂಟೆಗೆ ಒಂದು ಸಬ್ಜೆಕ್ಟ್ ಓದ್ತಾರೆ. ಎಸ್, ಅದನ್ನು ಫಾಲೋ ಮಾಡ್ತಿದ್ರು ಮಾಡಿ. ಅದು ನನಗೆ ಅದು ಇಷ್ಟ ಆಗಲ್ಲ. ನನಗೇನು ಗೊತ್ತಾ, ಒಂದು ಸಬ್ಜೆಕ್ಟ್ ಹೇಳಿದ್ರೆ ದಂಡಿಗೆ ಹತ್ಬೇಕು, ಅದು ಮುಗಿತನ ಬಿಡೋದು. ಸಂವಿಧಾನ ನಿಮ್ಗೆ 7 ದಿನ ಕೊಡ್ತಾ ಇದ್ದೀನಿ, ನಾನು ಗ್ಯಾರಂಟಿ ಕೊಡ್ತೀನಿ. ಗಂಗಾಧರ್ ಬುಕ್ ಅಥವಾ ಯಾವ್ದಾರು ನನ್ನ ಕೈಯಲ್ಲಿ ಲಕ್ಷ್ಮೀಕಾಂತ್ ಇಂಗ್ಲೀಷ್ ಲಕ್ಷ್ಮೀಕಾಂತ್ ಭಾಳ ಇದೆ, ಗಂಗಾಧರ್ ಬುಕ್ ಕೊಡಿ, ನಾನು 2 ದಿನದಲ್ಲಿ ಮುಗಿಸ್ಕೊಡ್ತೀನಿ, 2 ಡೇಸಲ್ಲಿ ಮುಗಿಸ್ಕೊಡ್ತೀನಿ. ಆದರೆ ತಾವೆಲ್ಲರೂ ಸ್ಟೂಡೆಂಟ್ಸ್ ಇರ್ತೀರಾ, ತಮಗೆಲ್ಲ ಏನಾಗುತ್ತೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು 7 ಡೇಸ್ ಕೊಡ್ತಾ ಇದ್ದೀನಿ, 7 ದಿನಗಳ ತೊಗೋಬೋದಾ? ಎಲ್ಲ ಸಬ್ಜೆಕ್ಟ್ಗೆ 7 ಡೇಸ್ ಹಾಕೋಬೋದಾ? ಒಂದೊಂದು ವಾರ ಅಂತ ಕರೀತಲ್ಲ, ಒಂದೊಂದು ವೀಕ್ ಹಬ್ಬ, ಒಂದೊಂದು ವಾರ ಒಂದೊಂದು ಸಬ್ಜೆಕ್ಟ್ ಹಬ್ಬ ಮಾಡೋದು, ಅನ್ನಹುತ ಬೆಂಕಿ. ಏನು ಸರ್ ಎಲ್ಲರೂ ಯುಗಾದಿ ಹಬ್ಬ, ರಂಜಾನ್ ಹಬ್ಬ ಕೇಳಿ ಇದ್ಯಾವ ಹಬ್ಬ? ಹೌದು, celebrate, you have to celebrate. ನೈಟೆಲ್ಲ ಕುಂತು ಓದ್ತಿರ್ಬೇಕು, ಫ್ರೆಂಡ್ಸ್ಗಳು ಚರ್ಚೆ ಮಾಡ್ತಿರ್ಬೇಕು. ಜಾಸ್ತಿ ಊಟ ಮಾಡೋದು ನಿದ್ದೆ ಬರ್ತಂತೇಳಿ ಬರೀ ಫ್ರೂಟ್ಸ್ ತಿಂದು, ವೆಜಿಟೇಬಲ್ಸ್ ತಿಂದು, ಬರೀ ಆಮೇಲೆ ಈ ಮೊಳಕೆ ಕಾಳು ತಿಂದು ಸ್ಟಡಿ ಮಾಡಬೇಕು, ಭಾಳಷ್ಟು ತ್ಯಾಗ ಮಾಡಬೇಕು, ಅದನ್ನೆಲ್ಲ ಎಂಜಾಯ್ ಮಾಡಬೇಕು. ನೀವು ಪುರಿಗಿರಿ ತಿಂದು ಓದಕ್ಕೆ ಕೂತ್ರೆ ಮುಗೀತು, ನಿದ್ದೆನೇ ಸೀದಾ. ಓಂ ನಮಃ ಶಿವಾಯ. ಈಚ್ ಅಂಡ್ ಎವ್ರಿಥಿಂಗ್ ನೀವು ಕೂತ್ಕೊಂಡಿರೋ ಟೇಬಲ್ ಸ್ವಚ್ಛ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು, ಸ್ಟಡಿನ ಎಂಜಾಯ್ ಮಾಡಬೇಕು, ಡೇ ನೈಟ್ ಮಾಡಬೇಕು, ಇವೆಲ್ಲ ಮಾಡಬೇಕಾಗುತ್ತೆ. ಸೊ ಹೀಗಾಗಿ 7-7 ದಿನ ಹಾಕೊಳ್ಳಿ, 7-7 ದಿನ 7-7 ಡೇಸ್ ಅಂತ ಹಾಕೊಂಡ್ರೆ ಎಷ್ಟಾಗುತ್ತೆ? ಎಷ್ಟಾಯ್ತಿದು? 7 5 35 ದಿನ ಆಯ್ತು. ಫಸ್ಟ್ ಪೇಪರ್ಗೆ 35 ಡೇಸಾ? ಇಲ್ಲಿ 4 ಸಬ್ಜೆಕ್ಟ್ ಇದೆ, 7 4 28 ದಿನ ತಗೊಳ್ಳಿ. 35 28 ಕೂಡ್ಸಿದ್ರೆ ಎಷ್ಟಾಗುತ್ತೆ? 35 28 ಎಷ್ಟಾಗುತ್ತೆ? ಇದು 8 5 ಎಷ್ಟು? 13, 63 ಡೇಸ್ ಆಗುತ್ತೆ, 63 ದಿನ ಆಗುತ್ತೆ. ಇದು ಅಂದಾಜನ್ನ ಹೇಳ್ತಾ ಇದ್ದೀನಿ. ಎಲ್ಲದಕ್ಕೂ ನೀವು 7-7 ಡೇಸ್ ಕೊಟ್ಕೊಂತ ಬಂದರೆ, ನಾನು 7-7 ದಿನಗಳಲ್ಲಿ ಎಲ್ಲ ಮುಗಿಸ್ಕೋತೀನಿ ಸರ್ ಅಂದರೆ, ಸರ್ ನಾವು ಒಟ್ಟ ಏನೂ ಗೊತ್ತಿಲ್ಲ ರೀ, ನನಗೆ ಸಬ್ಜೆಕ್ಟ್ಗಳು ಗೊತ್ತಿಲ್ಲ, ನಾನು ಹೊಸಬಿದ್ದೀನಿ, ನಾ ಏನು ಮಾಡ್ರಿ, 7 ದಿನದ ನಾ ಹೆಂಗೆ ಮುಗ್ಸಕ್ಕೆ ಹೋಗಲಿ, ನನಗೆ ಸಂವಿಧಾನಕ್ಕೆ ಯಾವ ಪುಸ್ತಕ ಓದ್ಬೇಕಂತ ಗೊತ್ತಿಲ್ಲ, ಆದರೂ KAS exam ಬರೀಬೇಕಂತ ಆಸೆ ಆಗಿದೆ ಅಂದರೆ ನಿಮಗೂ ಒಂದು ಪರಿಹಾರ ಇದೆ. ನಾವು ಸಮಗ್ರ ಬ್ಯಾಚ್ ಕೋರ್ಸನ್ನು ಪ್ರಾರಂಭಿಸಿದ್ದೀವಿ. ಫುಲ್ ಫ್ರೆಷರ್ ಇದ್ದೀರಾ, ಅಥವಾ ನಿಮ್ಗೆ ಓದಿದ ನೆನಪು ಉಳಿದಿಲ್ಲ, ಅಥವಾ ನಿಮ್ಗೆ ಈಗೇನಾದರೂ ಹೊಸದಾಗೆಲ್ಲ ಬೇಕು, ಇವೆಲ್ಲ ಬೇಕು ಸರ್ ನಮಗೆ. ಈಗ ಪ್ರಚಲಿತ ಘಟನೆಗಳು ಹೊಸದು, ಇಲ್ಲಿ ಕರ್ನಾಟಕ ಪ್ರಚಲಿತ ಘಟನೆಗಳ ಸರ್ವೆ ಹೊಸದು, ಬಜೆಟ್ ಹೊಸದು, ಭಾಳಷ್ಟು ಹೊಸದಿರ್ತದೆ. ಆಮೇಲೆ ಅರ್ಥವ್ಯವಸ್ಥೆಗೆ ನಾನೇ ತೊಗೋತೀನಿ ಪಾಠ, ಸಬ್ಜೆಕ್ಟ್ ನಾನೇ ಮಾಡ್ತೀನಿ, ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಹೊಸ ಹೊಸದಿರುತ್ತೆ. ಅವೆಲ್ಲ ನಮಗೆ ಬೇಕು ಅಂದರೆ ನೀವು ಪೂರ್ತಿ ಫ್ರೆಷರ್ ಇದ್ದರೂ ಕೂಡ ನಿಮಗೆ ಒಂದು ಬ್ಯಾಚ್ ಇದೆ, ಅದನ್ನು ಕೂಡ ಏಪ್ರಿಲ್ 15ಕ್ಕೆ ಸ್ಟಾರ್ಟ್ ಆಗುತ್ತಿದೆ. 84 ದಿನಗಳ ಬ್ಯಾಚ್ ಇದೆ, 84-85 ಡೇಸ್ ಬ್ಯಾಚ್ ಇದೆ. ಜಾಯ್ನ್ ಆಗಿ 1999 ಇದೆ. ಇದು ನೀವು ಬ್ಯಾಚಿಗೆ ಜಾಯ್ನ್ ಆದರೆ ದಿನ 6-7 ಗಂಟೆ 7-8 ಗಂಟೆ ಕ್ಲಾಸ್ ಇರುತ್ತೆ, ನೀವು ಅಲ್ಲೇ ಬಟ ಪಟ ಪಟ ಎಲ್ಲ ಮುಗಿಸ್ಕೊಂತ ಹೋಗುತ್ತೆ. ಆಮೇಲೆ ಈ ಬ್ಯಾಚ್ದ ವಿಶೇಷ ಏನು ಗೊತ್ತಾ, ಯಾವುದು ಓದಬೇಕು ಯಾವುದು ಓದಬಾರ್ದು ಅನ್ನೋದು ಹೇಳ್ಕೊಡ್ತೀವಿ ನಾವು. KAS syllabus ಸಾಗರ, ಯಾವ್ದು ಇಂಪಾರ್ಟೆಂಟ್, KPSC ಅವ್ರು ಯಾವ್ದಕ್ಕೆ ಮಹತ್ವ ಕೊಡ್ತಾರೆ. ಈಗ ರಿಟ್ಸ್ಗಳಿದೆ ಸಂವಿಧಾನದಲ್ಲಿ, ಮೂಲಭೂತ ಹಕ್ಕುಗಳಲ್ಲಿ ರಿಟ್ಸ್ ಬರುತ್ತೆ, ಕೇಳಿದರೆ ಹೇಬಿಯಸ್ ಕಾರ್ಪಸ್ಸು, ಮ್ಯಾಂಡಮಸ್ಸು, ಅದ್ರ ಮೇಲೆ ಒಂದು ಗ್ಯಾರಂಟಿ ಕ್ವಶನ್ ಜೇಬಲ್ ಇಟ್ಕೊಂಡ್ಬಿಡಿ. Every time KAS question paper ಒಂದು ಫಿಕ್ಸ್ ಬರುತ್ತೆ ನೋಡಿ. ಇದು ನಾನು ಯಾಕೆ ಹೇಳಿದೆ, ಸೊ ನಾನು ಬರ್ದಿದ್ದೀನಿ.
ಎರಡು ಸಲ ಮೇನ್ಸ್ ಎಕ್ಸಾಮ್ ಬರ್ತೀನಿ ನಾನು. ಶಿಕ್ಷಕರು, ನಾವು ಉಳಿದ ಶಿಕ್ಷಕರು ಮೇನ್ಸ್ ಎಕ್ಸಾಮ್ ಬರೆದಿದ್ದಾರೆ, ಪ್ರಿಲಿಮ್ಸ್ ಎಲ್ಲ ಪಾಸ್ ಆಗಿದೆ. ಸೊ ಹೀಗಾಗಿ ಈ ಅನುಭವಗಳನ್ನು ನಿಮಗೆ ಧಾರೆ ಎರೀತಾರೆ. ಈ ಬ್ಯಾಚ್ದು ವಿಶೇಷ ಏನಂದರೆ, ಇದು ನೋಡಪ್ಪ, ಹೇಬಿಯಸ್ ಕಾರ್ಪಸ್ಸು, ಮ್ಯಾಂಡಮಸ್ಸು, ಕೋ ವಾರೆಂಟು, ಸೆರ್ಶೋರಿ ಇದೆಲ್ಲ ಇದ್ರ ಮೇಲೆ ಒಂದು ಗ್ಯಾರಂಟಿ ಕ್ವಶನ್ ಅಂತ ನೀವು ಜಾಸ್ತಿ ಫೋಕಸ್ ಮಾಡ್ತೀರ, ಅದು ಬರುತ್ತೆ. ಹೀಗಾಗಿ ಈಸಿ ಆಗುತ್ತೆ. ಸೊ ಬ್ಯಾಚ್ ಕೋರ್ಸ್ಗೂ ಕೂಡ ಜಾಯ್ನ್ ಆಗ್ಬೋದು. 1999 ಇದೆ, ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್, ಇನ್ನೂ ಕಡಿಮೆ ಮಾಡ್ಬೋದು ಅಂದ್ರೆ ನನ್ನ ಕಡೆದೊಂದು ಕಡಿಮೆ ಮಾಡ್ಕೊಡ್ತೀನಿ. SB01 ಅಂತ referral code ಹಾಕಿ. ಎಸ್ ಅಂದರೆ ಶ್ರೀಧರ್, ಬಿ ಅಂದರೆ Biradar, 01. SB01 referral code ಹಾಕಿದ್ರೆ 10% discount ಆಗುತ್ತೆ. 1799ರಲ್ಲಿ ಅಡ್ಮಿಷನ್ ಆಗುತ್ತೆ. ಆ್ಯಪ್ ಇದೆ, ಆನ್ಲೈನ್ ಕ್ಲಾಸು. ಈ ಆ್ಯಪ್ದ ಲಿಂಕ್ ಕೆಳಗಡೆ ಕೊಡ್ತೀನಿ ನೋಡಿ. SP classes ಅಂತ ಆ್ಯಪ್ ಇದೆ, SP classes ಇಲ್ಲಿದೆ ನೋಡಿ ಆ್ಯಪು. ಈ ಆ್ಯಪ್ದ ಲಿಂಕ್ ಕೆಳಗಡೆ ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಡ್ತೀನಿ. ಅದನ್ನು ತೊಗೊಂಡು ಲಿಂಕ್ ಅದನ್ನು ತೊಗೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ನಮಗೆ KAS ಬರೀಬೇಕಂತ ಬಲೇ ಆಸೆ ಇದೆ, ಬಟ್ ಏನೂ ಗೊತ್ತಿಲ್ಲ ಸರ್, ಏನೂ ಹೆಂಗೆ ಪ್ರಿಪ್ರೇಷನ್ ಏನು ಅಂತ ಗೊತ್ತಿಲ್ಲ ಅಂದರೆ ನಿಮಗೋಸ್ಕರ ಇದೆ. ಮತ್ತು ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ, ಇದಕ್ಕೆಲ್ಲ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇಲ್ಲಿ ಇನ್ನೊಂದು ಆಫರ್ ಇದೆ, ಏನು ಗೊತ್ತಾ? ನೀವು ಈ ಒಂದು ಬ್ಯಾಚಲ್ಲಿ ಬಂದು ಪ್ರಿಲಿಮ್ಸ್ ಪಾಸ್ ಆದರೆ, ಈ ಬ್ಯಾಚಲ್ಲಿ ಬಂದು ಪ್ರಿಲಿಮ್ಸ್ ಪಾಸ್ ಆದರೆ ನಿಮಗೆ ಮೇನ್ಸ್ ಕೋಚಿಂಗ್ ಫ್ರೀ. ಇದೇ ಒಂದು ಆ್ಯಪಲ್ಲಿ ನಾವು ಮೇನ್ಸ್ ಕೋಚಿಂಗ್ ಮಾಡ್ತೀವಿ. ಮೇನ್ಸ್ ಕೋಚಿಂಗ್ ನಾವು ಜಾಸ್ತಿ ಫೀಸ್ ಇಡ್ತೀವಿ, ಮೇನ್ಸ್ಗೆ ತುಂಬ ಇರುತ್ತೆ, ಲೆಂತ್ ಇರುತ್ತೆ. ಸೊ ಪ್ರಿಲಿಮ್ಸ್ ನೀವು ಪಾಸ್ ಆಗಿದ್ದೆ ಅದ್ರಲ್ಲಿ ಈ ಒಂದು ನಮ್ಮ ಸ್ಟೂಡೆಂಟ್ಸು ನಿಮಗೆ ಮೇನ್ಸ್ ಕೋಚಿಂಗ್ ಫ್ರೀ ಮತ್ತು ಪರ್ಸ್ನಲ್ ಗೈಡೆನ್ಸ್ ಕೂಡ ಇರುತ್ತೆ. ಅರ್ಥ ಆಗ್ತಿದೆಯಾ? ಸೊ ಇಷ್ಟೆಲ್ಲ ಅವಕಾಶಗಳಿದೆ, ಅದನ್ನು ಮಿಸ್ ಮಾಡ್ಕೋಬೇಡಿ. ನಿಮಗೆ ಕುಂತು ಓದೋ ಪೇಷನ್ಸ್ ಇಲ್ಲ ಸರ್, ನನಗೆ 7-7 ದಿನಗಳಲ್ಲಿ ಮುಗಿಸ್ತೀನಿಲ್ಲ, ಗ್ಯಾರಂಟಿ ಇಲ್ಲ ಅನ್ನೋರಿಗೆ ನಾನು ಈ ಮತ್ತೊಂದು ಆಪ್ಷನ್ ಕೊಡ್ತಾ ಇದ್ದೇನೆ. ಒಟ್ಟಿನಲ್ಲಿ ನಮಗೆ ಎಲ್ಲ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗಲಿ ಅನ್ನೋದು ನಮ್ಮ ಉದ್ದೇಶ. ಈಗ ಆಲ್ರೆಡಿ ಕೋಚಿಂಗ್ ತೊಗೊಂಡವರು, ಆಲ್ರೆಡಿ ಟಾಪಲ್ಲಿದ್ದವರು ಓದ್ತಾರೆ, ಹಾಂ ಓದ್ಲಿ, ಏನೂ ಪ್ರಾಬ್ಲಮ್ ಇಲ್ಲ, we don't have any problem. But ನಮ್ಮದು ಹೆಲ್ಪಿಂಗ್ ಯಾರಪ್ಪ ಅಂದರೆ, ಯಾರಿಗೆ ಹೆಲ್ಪ್ ಆಗಲಿ ಅಂದರೆ, ಯಾರು ಗೊಂದಲದಲ್ಲಿದ್ದೀರೋ, ಯಾರು ಇನ್ನೂ ಸ್ಟಾರ್ಟ್ ಮಾಡಬೇಕು ಸರ್, ನಮ್ಗೆ ಒಂದು ಕಡೆಯಿಂದ ಪ್ರಾಪರಾಗಿ ಗೈಡೆನ್ಸ್ ಬೇಕು, ಎಕ್ಸಾಮ್ಸ್ಗೆ ನಮ್ಮ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ, ಯಾವ ಥರ ಕ್ವಶನ್ ಪೇಪರ್ ಬರುತ್ತೆ ಗೊತ್ತಿಲ್ಲ, ಇವೆಲ್ಲವನ್ನು ನಿಮ್ಗೆ ಏನಾದರೂ ಗೊಂದಲಗಳಿದ್ರೆ ದಯವಿಟ್ಟು 1799ಕ್ಕೆ ವಿಚಾರ ಮಾಡೋಕ್ಕೆ ಹೋಗಬೇಡಿ. ಓಕೆ, ಆನ್ಲೈನ್ ಬೆಟ್ಟಿಂಗ್ ಆಡಿ ಇವತ್ತು ಇಂಡಿಯಾದ ಯೂತ್ಸ್ ಎಲ್ಲಿ ವೇಸ್ಟ್ ಮಾಡ್ತಾ ಟೈಮ್ ಅಂದರೆ ಬೆಟ್ಟಿಂಗ್, ಡ್ರೀಮ್ 11, ಮೈ 11 ಸರ್ಕಲ್, ದಿನ 500,000 ಕಳೀತಾರೆ. ಎವ್ರಿ ಒನ್ ಎಲ್ಲರೂ ಅದೇ ಮಾಡ್ತಾ ಇದ್ದಾರೆ. ಅದರಿಂದ ಏನೂ ಲಾಭ ಇಲ್ಲ. ನೀವು ಎಲ್ಲಿ ದುಡ್ಡು ಸುರಿಬೇಕಂದ್ರೆ ಲಾಭ ಇದ್ದಲ್ಲಿ ವಾಪಸ್ ರಿಟರ್ನ್ ಬರಬೇಕು. ರಿಟರ್ನ್ ಬರಲಿ ಸುರಿದ್ರೆ ಏನೂ ತಪ್ಪಿಲ್ಲ. ಇದು ಅಷ್ಟಕ್ಕೂ ಫೀಸ್ ಜಾಸ್ತಿ ಇಲ್ಲ. ನಾವು 10,000 15,000 ಇಟ್ಟಿಲ್ಲ, ಅದು ನಮ್ಮ ಕೂಲಿ, ನಾವು ಪಾಠ ಮಾಡ್ತೀವಲ್ಲ ಅದು ನಮಗೆ ಸಂಬಳ. ನೀವು ಎಲ್ಲರ ಕೆಲಸಕ್ಕೆ ಹೋದ್ರೆ ಕೂಲಿ ತೊಗೊಂತಿರಲ್ಲ, ಹಾಗೆ ನಾವೇನು ಬಿಸ್ನೆಸ್ ಮ್ಯಾನ್ ಆಗಬೇಕು, ಕೋಟಿ ಮಾಡ್ಬೇಕಂತಿಲ್ಲ. ನಮಗೆ ಸಂಬಳ ಬಂದ್ರೆ ಸಾಕು, ದುಡ್ದಿರೋ ಕೂಲಿ ಬಂದ್ರೆ ಸಾಕು. ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಸೊ ಹೀಗಾಗಿ ಇಲ್ಲಿ 7 7 ಡೇಸ್ ನೀವು ಟೈಮ್ ಟೇಬಲ್ ಹಾಕೊಳ್ಳಿ, 7-7 ದಿನ ಹಾಕೊಳ್ಳಿ. ಇನ್ನು ಕೆಲವರದ್ದು ಪ್ರಾಬ್ಲಮ್ ಏನಿದೆ ಗೊತ್ತಾ? ಇನ್ನು ಕೆಲವ್ರದ್ದು ನೋಡಿ ತೋರಿಸ್ತೀನಿ, ಬೇರೆ ಬೇರೆ 7-7 ದಿನ ಹಾಕೊಂಡು ಮಾಡ್ತೀರಾ? ಎಸ್ ಸರ್, 63 ಡೇಸ್ ಏನಾಯ್ತಲ್ಲ, ಇಲ್ಲಿ 63 ದಿನ ಆಯ್ತಲ್ಲ, ಇನ್ನೂ ಉಳಿದಿರೋ 17 ದಿನ ಏನು? 17 ದಿನ ಏನಪ್ಪ ಅಂದರೆ ಕ್ವಶನ್ ಪೇಪರ್ ಸಾಲ್ವ್ ಮಾಡೋದಕ್ಕೆ ಇಡಬೇಕು ನೀವು. ಮಾಡಲ್ ಕ್ವಶನ್ ಪೇಪರ್ಸ್ ಎಲ್ಲ ನಾವು ಕೊಡ್ತೀವಿ ನಿಮಗೆ, ಆನ್ಲೈನಲ್ಲಿ ಸಿಗುತ್ತೆ, ಆಫ್ಲೈನಲ್ಲಿ ಸಿಗುತ್ತೆ. ಲಾಸ್ಟ್ ಅಟ್ಲೀಸ್ಟ್ 15 ಡೇಸ್, ಕೊನೆ 15 ದಿನ ಅಂದರೆ 30, ಮಿನಿಮಮ್ 30 ಪ್ರಶ್ನೆ ಪತ್ರಿಕೆಗಳು ಸಾಲ್ವ್ ಮಾಡಬೇಕು. ಪೇಪರ್ 1ಅಲ್ಲಿ ಒಂದು 15, ಪೇಪರ್ 2ದಲ್ಲಿ ಒಂದು 15 ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡಬೇಕು. ಇಷ್ಟು ದಿನ ಓದಿರ್ತೀರಾ, ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ದೇ ಆದಲ್ಲಿ, ನೀವು ಮಾದರಿ ಪ್ರಶ್ನೆ ಪತ್ರಿಕೆಗಳು ಸಾಲ್ವ್ ಮಾಡಿದ್ದೇ ಆದಲ್ಲಿ ನೀವು ಗ್ಯಾರಂಟಿ ಪ್ರಿಲಿಮ್ಸ್ ಪಾಸ್ ಆಗ್ತೀರಿ. There is no doubt, ಒಟ್ಟ ಡೌಟೇ ಇಲ್ಲ.
ನೀವು ಏನು ಮಾಡ್ತೀರಾ, ಕ್ವಶನ್ ಪೇಪರ್ ಸಾಲ್ವ್ ಮಾಡಲ್ಲ, ಸೀದಾ ಎಕ್ಸಾಮಲ್ಲಿ ಹೋಗ್ತೀರಾ. ಒಟ್ಟು ಭಾಳಷ್ಟು ಸಣ್ಣ ಸಣ್ಣ ಮಿಸ್ಟೇಕ್ಗಳಾಗ್ತಾವೆ. ಸಣ್ಣ ಸಣ್ಣ ಮಿಸ್ಟೇಕ್ಗಳೆಲ್ಲ ಯಾಕೆ ಆಗ್ತಾವೆ? ನಿಮಗೆ ಪ್ರಾಕ್ಟೀಸ್ ಇಲ್ಲ. ನೆಟ್ ಪ್ರಾಕ್ಟೀಸ್ ಇಲ್ಲ ಕ್ರಿಕೆಟ್ ಆಡೋಕೆ ಹೋದ್ರೆ ಏನಾಗ್ತೈತಿ? ಔಟ್ ಆಗ್ತೀರಾ. So net practice is very important as far as the exams are concern. ಅರ್ಥ ಆಗ್ತಿದೆಯಾ? ಹೀಗಾಗಿ ಟೆಸ್ಟ್ ಸೀರೀಸ್ ಬರೀಲೇಬೇಕು, ಕನಿಷ್ಠ 30 ಬರೀಬೇಕು. ನಾನು ಕೊಡ್ತೇನೆ, ನಾವು ಕೊಡ್ತೇವೆ, ಟೆಸ್ಟ್ ಸೀರೀಸ್ ಕೊಡ್ತೀವಿ, don't worry. Online offline ಎಲ್ಲರೂ ಬರೀರಿ, ಒಟ್ಟು ಟೆಸ್ಟ್ ಅಟೆಂಡ್ ಮಾಡಬೇಕು. ನೀವೇ ಕುಂತು ಮನ್ಯಾಗ ಕುಂತು ಟೈಮ್ ಹಚ್ಚಿ 2 ಗಂಟೆ ಟೈಮ್ ಹಚ್ಚಿ ಸಾಲ್ವ್ ಮಾಡಬೇಕು. ಅರ್ಥ ಆಯ್ತಾ? ಸೊ ಲಾಸ್ಟ್ 15 ದಿನ ನಂತರ ಅದಕ್ಕೆ ಇಡಬೇಕು. ಆಮೇಲೆ 7-7 ದಿನಗಳಲ್ಲಿ ಒಂದೊಂದು ಸಬ್ಜೆಕ್ಟ್ ಮುಗಿಸ್ಕೋತೀರಾ ಅಂತ ಭಾವಿಸ್ತೀನಿ. ಇನ್ ಕೇಸ್ ಸರ್ ನನಗೆ ಸಂವಿಧಾನದಲ್ಲಿ ಗ್ರಿಪ್ ಇದೆ ಸರ್, ಸಂವಿಧಾನ ನಾನು 3 ದಿನದಲ್ಲಿ ಅಥವಾ 4 ದಿನದಲ್ಲಿ ಮುಗಿಸ್ಕೋತೀನಿ ಸರ್, ಸ್ವಲ್ಪ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕಷ್ಟ ಇದೆ, ಹಾಂ ನೀವು ಇದನ್ನು 10 ದಿನ ಮಾಡ್ಕೊಳ್ಳಿ. ಇಲ್ಲಿನ ಸಮಯವನ್ನು ಇಲ್ಲಿ ಹಾಕೊಳ್ಳಿ, ಇವತ್ತೇ ಕುಂತು ಹಾಕೊಳ್ಳಿ. ಈಗ ಟೈಮ್ ಟೇಬಲ್, ಈಗ ವಿಡಿಯೋ ನೋಡಿದ ತಕ್ಷಣ ಈಗ ನಿಮ್ಮ ಟೈಮ್ ಟೇಬಲ್ ಹಾಕೊಂಬಿಡಿ. ನಾನಂತರ ಸರ್ವೇ ಸಾಮಾನ್ಯವಾಗಿ 7 7 ಡೇಸ್ ಹಿಡಿದಿದ್ದೀನಿ. ಆದರೆ ನಿಮಗೆ ಸರ್ ಸಂವಿಧಾನ ನಾನು 4 ದಿನ ಸಾಕು, ನನಗೆ ಸ್ವಲ್ಪ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಒಂದು 3 ದಿನ ಹೆಚ್ಚು, ಇಲ್ಲಿ 3 ದಿನ ಉಳಿತಾ, ಈ 3 ದಿನ ಇಲ್ಲಿ ಹಾಕೊಳ್ಳಿ, ಹಾಕೊಂಡ್ಬಿಡಿ. ಇವತ್ತೇ ಟೈಮ್ ಟೇಬಲ್ ಹಾಕೊಂಡು ಗೋಡೆಗೆ ಹಚ್ಕೊಂಡು ಶುರು ಮಾಡ್ಕೊಳ್ಳಿ. Take it serious. ಅರ್ಥವ್ಯವಸ್ಥೆ ಸರ್ ನನಗೆ 7 ದಿನ ಬೇಕು, ಓಕೆ. ಭೂಗೋಳಶಾಸ್ತ್ರಕ್ಕೆ ಸ್ವಲ್ಪ ನನಗೆ ಜಾಸ್ತಿ ಬೇಕು ಸರ್, 9 ದಿನ ಬೇಕಾ? ಇಲ್ಲೆಲ್ಲೋ ನೀವು ಈ ಆರ್ಟ್ಸ್ ಸ್ಟೂಡೆಂಟ್ಸ್ ಇರ್ತೀರ ಸರ್, 5 ದಿನದಲ್ಲಿ ನನಗೆ ಸಾಕು ಸರ್, ಆಲ್ರೆಡಿ ನಾನು ಹಿಂದೆ ಓದಿದ್ದೀನಿ, ಗ್ರಿಪ್ ಇದೆ ನನಗೆ, ಅದ್ರ ಮೇಲೆ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ತಗೊಂಡು ಇಲ್ಲಿ ಹಾಕೋರಿ, 2 ದಿನ ಇಲ್ಲಿ ಹಾಕೋರಿ. ಸೊ ನೀವು ಹಾಕೊಂತಿರಲ್ಲ ಈಗ ಕುಂತು, ಪ್ರಚಲಿತ ಘಟನೆಗಳಿಗೆ ಹೆಚ್ಚಿಗೆ ಕೊಡಿ, ಮುಗಿಸ್ಕೊಳ್ಳೇಬೇಕು, ಬೇರೆ ದಾರಿ ಇಲ್ಲ. ನೀವು ಸರ್ ಇದು ನೀವು ಕೊಟ್ಟಿದ್ರೆ 7-7 ದಿನ ಸಾಕಾಗಲ್ಲ ಸರ್, ಇದು ತುಂಬ ಕಮ್ಮಿ ಆಯ್ತು ಅಂದ್ರೆ ಏನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಟೈಮ್ ಇಲ್ಲ, we don't have any time. ಈಗ ಆಲ್ರೆಡಿ ಹಿಂದೆ ನೀವು ಓದಿದ್ದೀರಾ ಅಂತ ಭಾವಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಯಾಕಂದರೆ KAS notification ಆಗಿ ಒಂದು ತಿಂಗಳು ಎರಡು ಒಂದೊಂದು ತಿಂಗಳ ಮೇಲೆ ಆಯಿತು. ಇವತ್ತಿನಿಂದ ಫ್ರೆಶ್ ಆಗಿ ನೀವು ಟೈಮ್ ಟೇಬಲ್ ಹಾಕೊಳ್ಳೋದಾದ್ರೆ 7 ಡೇಸ್ ಹಾಕೊಳ್ಳಿ, ಅಲ್ಲಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಅಲ್ಲಲ್ಲಿ ನೀವು ಏನು ಮಾಡ್ಬೋದು, ಇಲ್ಲಿಂದ 2 ದಿನ ತೆಗೆದು ಅಲ್ಲೇ ಹಾಕೋಬೋದು, ಯಾಕಂದರೆ ಒಬ್ಬೊಬ್ಬರಿಗೆ ಒಂದೊಂದು ಸಬ್ಜೆಕ್ಟ್ ಕಷ್ಟ. ಆಮೇಲೆ ಭಾಳ ಜನ ಏನು ಮಿಸ್ಟೇಕ್ಸ್ ಮಾಡ್ತೀರಿ ಗೊತ್ತಾ? ಈ ಮಿಸ್ಟೇಕ್ಸ್ ಅನ್ನೋದು ಭಾಳ ಗಮನದಲ್ಲಿ ಇಟ್ಕೊಳ್ಳಿ. ಏನಪ್ಪ ಅಂದರೆ, ಸರ್ ನನಗೆ ಮಾನಸಿಕ ಸಾಮರ್ಥ್ಯ ಆಗಲ್ಲ ಅಂದ್ರೆ ಆಗಲ್ಲ, ನಾ ಇದನ್ನು ಓದಲ್ಲ ಬಿಟ್ಬಿಡ್ತೀನಿ. ಕೆಲವ್ರು ಏನು ಮಾಡ್ತಾರೆ, ಸರ್ ನನಗೆ ಹಿಸ್ಟ್ರಿ ಆಗಲ್ಲ, ನಾ ಇದನ್ನು ಬಿಟ್ಬಿಡ್ತೀನಿ. ಸೈನ್ಸ್ ಸ್ಟೂಡೆಂಟ್ ಏನಂತಾರೆ, ನಮಗೆ ಹಿಸ್ಟ್ರಿ ಅಂದ್ರೆ ಆಗಬರಲ್ಲ ಸರ್ ಬಿಡ್ತೀನಿ ಅಂತ ಹೇಳ್ತಾರೆ. ಇನ್ನು ಕೆಲವರು ಆರ್ಟ್ಸ್ ಸ್ಟೂಡೆಂಟ್ ನನಗೆ ಮಾನಸಿಕ ಸಾಮರ್ಥ್ಯ ಆಗಲ್ಲ ನಾನು ಬಿಡ್ತೀನಿ. ಹಿಂಗೆ ಬಿಟ್ಕೊಂತ ಹೋದ್ರೆ ನಾನು ಗ್ಯಾರಂಟಿ ಹೇಳ್ತೀನಿ ನೀವು ಪಾಸ್ ಆಗಲ್ಲ. ಈಗ ಆಲ್ರೆಡಿ ನೀವು 20-30 ಮಾರ್ಕ್ಸ್ ಇಲ್ಲೇ ಹೊರಗಡೆ ಇದ್ರೆ ಅಂದ್ರೆ out of the race, ನೀವು ರೇಸ್ ಒಳಗಿಲ್ಲ. ಎಷ್ಟಿದೆ ಗೊತ್ತಾ ಕಾಂಪಿಟೇಷನ್? ಹೆವಿ ಕಾಂಪಿಟೇಷನ್ ಇದೆ. ಇಂಥ ಕಾಂಪಿಟೇಷನ್ದಲ್ಲಿ ನೀವು ಒಂದೊಂದು ಬಿಟ್ಟು ಹೋಗ್ತೀನಿ ಅಂದರೆ ಸಾಧ್ಯನೇ ಇಲ್ಲ, ನೀವು ಕ್ಲಿಯರ್ ಆಗಲ್ಲ, ನಾನು ಗ್ಯಾರಂಟಿ ಕೊಡ್ತೀನಿ. ಸಿಲೆಬಸ್ಗೆ ಏನಿದೆ ಪ್ರಾಂಪ್ಟಾಗಿ ಎಲ್ಲವನ್ನು ಮಾಡ್ಕೊಂಡು ಹೋಗ್ಬೇಕು. ನಿಮಗೆ ಏನು ಇಷ್ಟ ಏನು ಕಷ್ಟ ಇಲ್ಲಿ ಯಾರು ಕೇಳಿಲ್ಲ. ನನಗೆ ಆ ಸಬ್ಜೆಕ್ಟ್ ಇಷ್ಟ ಈ ಸಬ್ಜೆಕ್ಟ್ ಕಷ್ಟ ನಿಮಗೆ ಇಲ್ಲಿ ಯಾರು ಕೇಳಲ್ಲ, ಅದರ ಅವಶ್ಯಕತೆ ಇಲ್ಲ. ನಿಮಗೆ ಅವಶ್ಯಕತೆ ಏನಿದೆ ಅದು ಮಾಡಬೇಕು, ಸಿಲೆಬಸ್ಗೆ ಏನಿದೆ ಅದು ಮಾಡಬೇಕು. ಮನುಷ್ಯನಿಗೆ ಮೀರಿದ್ದು ಯಾವುದೂ ಇಲ್ಲ. ಇತಿಹಾಸ ಸಿಲೆಬಸ್ಗಿದೆ, yes we have to do it. ಮಾನಸಿಕ ಸಾಮರ್ಥ್ಯ ಸಿಲೆಬಸ್ಗಿದೆ, we have to do it. ನಿಮಗೆ ಮೀರಿದ ಹೆಚ್ಚಿಗೆ ಟೈಮ್ ತಗೋತದೆ ಅಷ್ಟೇ. ಕ್ಲಾಸ್ ಕೇಳಿ, ಅಷ್ಟಕ್ಕೂ ನಮಗೆ ಮಾನಸಿಕ ಸಾಮರ್ಥ್ಯ ಇಷ್ಟ ಆಗಲ್ಲ ಅಂದ್ರೆ ನಮ್ಗೆ ಕ್ಲಾಸ್ ಸ್ಟಾರ್ಟ್ ಮಾಡಿವಿ. ಕ್ಲಾಸ್ ಇರೋದು ಇದಕ್ಕೆ ನಿಮಗೆ ಎಕ್ಸ್ಪ್ಲೇನ್ ಅರ್ಥ ಮಾಡಿಸ್ಕೊಡೋದಕ್ಕೆ, ಅರ್ಥ ಮಾಡಿಸ್ಕೊಡ್ತೀವಿ ನಿಮಗೆ, ಇದು ಹಿಂಗೆ ಹಿಂಗೆ ಈ ಥರ ಮಾಡಬೇಕು ಅಂತ ಕ್ಲಾಸ್ ಇರೋದು ಉದ್ದೇಶ ಏನು, ಏನೂ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಕ್ಲಾಸಲ್ಲಿ PDF notes ಕೂಡ ಇರುತ್ತೆ.
ಹೀಗಾಗಿ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ಈ ಟೈಮ್ ಟೇಬಲನ್ನು ಫಾಲೋ ಮಾಡ್ತೀರ ಅಂತ ಭಾವಿಸ್ತೀನಿ ನಾನು. ದಯವಿಟ್ಟು ಸೀರಿಯಸ್ ತಗೊಳ್ಳಿ. KAS ಬಿಡಿ ಸರ್, ನಾ ಏನೋ ಸಣ್ಣವಿನಿ, 22 23 ವರ್ಷ ಏನು ಸರ್, ನಾ ಏನೋ ನೀವು ಸಣ್ಣವಿದ್ರಿ ಅಂತ ಅನ್ಕೊಂತೀರಿ, ನೋಡ್ದಿದ್ದಂಗೆ 27 28ಕ್ಕೆ ಬಂದಿರ್ತೀರಿ, ಟೈಮ್ ಹೋಗಿದ್ದೆ ಗೊತ್ತಾಗಲ್ಲ. ಯಾಕಂದ್ರೆ ಮತ್ತೆ KAS notification ಮತ್ತೆ ಎಂದಾಗುತ್ತೋ ಗೊತ್ತಿಲ್ಲ. 4 ವರ್ಷ 5 ವರ್ಷ ಪಂಚವಾರ್ಷಿಕ ಯೋಜನೆಗಳಿದ್ವಲ್ಲ ಮೊದಲ, ಹಂಗೆ ಮತ್ತೆ 5 ವರ್ಷ ಎಳೆದ್ರೆ ಎಳೆದ್ರೆ ಮುಂದಕ್ಕೆ ಇರೋ ಅವಕಾಶವನ್ನು ಕಳ್ಕೊಬೇಡಿ. ಯಾರಾದರೂ ನೀವು ಗೊಂದಲದಲ್ಲಿದ್ದರೆ ನಾನು ಬರೀಲೋ ಬೇಡ ಅಥವಾ ನಂದು ಆಗುತ್ತೋ ಇಲ್ಲೋ, ನಿಮಗೆಲ್ಲ ನಾನು ಇವತ್ತು ಪರಿಹಾರ ಕೊಟ್ಟಿದ್ದೇನೆ ಅಂತ ಭಾವಿಸ್ತೇನೆ. ಆ ಟೈಮ್ ಟೇಬಲ್ ಫಾಲೋ ಮಾಡಿ. ಅಷ್ಟಕ್ಕೂ ನಿಮಗೆ ಸಬ್ಜೆಕ್ಟ್ ಮೇಲೆ ಇನ್ನೂ ಗ್ರಿಪ್ ಇಲ್ಲ, ಇನ್ನೂ ಭಯ ಇದ್ದರೆ ಈ ಬ್ಯಾಚ್ಗೆ ಜಾಯ್ನ್ ಆಗಿ. ಈ ಬ್ಯಾಚ್ಗೆ ಸಂಬಂಧಪಟ್ಟಂಥ ಎಲ್ಲ ಡೀಟೇಲ್ ಕೆಳಗಡೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಟ್ಟಿರ್ತೀನಿ. ಅಷ್ಟಕ್ಕೂ ಇಲ್ಲೊಂದು ನಂಬರ್ ಇದೆ, ಈ ನಂಬರ್ಗೆ ನೀವೇನು ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಈ ಒಂದು ಯೂಟ್ಯೂಬ್ ಸದ್ಯ ಏನು ನೋಡ್ತಾ ಇದ್ರಲ್ಲ, ವಿಡಿಯೋದ ಕೆಳಗಡೆ ಕಮೆಂಟ್ ಕೂಡ ಹಾಕಿ, ನಾನು ಆ ಕಮೆಂಟ್ ನೋಡಿ ನಿಮಗೆ 24 ಗಂಟೆಯೊಳಗೆ ರಿಪ್ಲೈ ಕೂಡ ಮಾಡಿರ್ತೀನಿ. Thank you so much, all the best. ಈ ಸಲ ಒಂದು KAS ಸುಮಾರು 380 ಹುದ್ದೆಗಳಲ್ಲಿ ನಿಮ್ಮದು ಒಂದು ಆಗಲಿ ಅಂತ ನಾನು ಮನಸ್ಸಲ್ಲಿ ಹರಿಸ್ತೇನೆ. ಧನ್ಯವಾದಗಳು, thank you.